ನಮ್ಮ ರಾಜ್ಯ ಉಪ್ಪಾರ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾದ ವೆಂಕಪ್ಪರವರೇ ಹಾಗೂ ಮಾಜಿ ನಿಗಮದ ಅಧ್ಯಕ್ಷರಾದ ಶಿವಕುಮಾರ್ ಅವರೇ ಮತ್ತು ಮಾಜಿ ನಮ್ಮ ರೇಷ್ಮೆ ನಿಗಮದ ಅಧ್ಯಕ್ಷರಾದ ನೂರನ್ ಶೆಟ್ರೆ ಮತ್ತು ಎಲ್ಲ ಭಾಗಗಳಿಂದ ಉಪ್ಪಾರ ಸಮಾಜದ ಬಂಧುಗಳು ಈ ಒಂದು ಪೂರ್ವಭಾವಿ ಸಭೆಗೆ ಆಗಮಿಸಿದ್ದೀರಿ. ಎಲ್ಲರಿಗೂ ನಮಸ್ಕರಿಸುತ್ತಾ ಈ ಒಂದು ಶ್ರೀ ಭಗೀರಥ ಜಯಂತಿ ರಾಜ್ಯ ಮಟ್ಟದ್ದು ಚಾಮರಾಜನಗರದಲ್ಲಿ ನಡೀತಾ ಇರ್ತಕ್ಕಂಥದ್ದು ಸ್ವಾಗತಾರ್ಹ. ಯಾಕೆ ಅಂತಂದರೆ ಚಾಮರಾಜನಗರ ಮೈಸೂರು ಜಿಲ್ಲೆ ಹೆಚ್ಚಿನ ಜನಸಂಖ್ಯೆ ಉಪ್ಪಾರ ಸಮಾಜದ ಬಂಧುಗಳು ಇರೋದ್ರಿಂದ ಮತ್ತು ಈ ಒಂದು ಬಾರಿ ಆ ಕಡೆನೇ ಮಾಡಬೇಕು ಅಂಥೇಳಿ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯವರು ಒಪ್ಕೊಂಡಿರೋದ್ರಿಂದ ಆ ಒಂದು ಜಯಂತಿ ಕಾರ್ಯಕ್ರಮ ಯಶಸ್ವಿ ಆಗಬೇಕು ಅನ್ನೋದಾದರೆ ಮತ್ತು ನಮ್ಮ ಉಪ್ಪಾರ ಸಮಾಜಕ್ಕೆ ಯಾವ ರೀತಿ ಹಕ್ಕೊತ್ತಾಯಗಳನ್ನ ನಾವು ಅವರ ಮುಂದೆ ಮಂಡಿಸ್ತೀವಿ ಅನ್ನೋದು ಬಹಳ ಮುಖ್ಯ. ಯಾಕೆಂದರೆ ಕಳೆದ ಬಾರಿ ನಡೆದಂಥ ಸಮಾವೇಶದಲ್ಲಿ ನಮಗೆಲ್ಲ ಥರ ಬೇಡಿಕೆಗಳು ಈಡೇರಿಸಿದ್ದಾರೆ. ಅದೇ ರೀತಿ ಈ ವರ್ಷ ಸಹ ನಾವು ಮಾಡ್ತಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಬೇಡಿಕೆಗಳು ಈಡೇರಿಸುವಂಥ ಒಂದು ವ್ಯವಸ್ಥೆ ಆಗಬೇಕು. ನಾವು ಇವಾಗ ನಮ್ಮ ಸಮಾಜದಲ್ಲಿ ನಿಮಗೆಲ್ಲರಿಗೂ ಗೊತ್ತಿದೆ, ಜನಸಂಖ್ಯೆ ಜ ಜನಗಣತಿ ವಿಚಾರದಲ್ಲಿ ಸಮಸ್ಯೆ ಆಗಿದೆ. ಮತ್ತು ನಮ್ಮ ಸಮಾಜನ ಉಪ್ಪಾರ ಕುಲಶಾಸ್ತ್ರ ಅಧ್ಯಯನನ ಮುಂದೆ ಯಾವ ರೀತಿ ತೊಗೊಂಡೋಗ್ಬೇಕು ಅನ್ನೋ ಸಮಸ್ಯೆ ಇದೆ. ಎಲ್ಲ ಕಡೆಯೂ ಹೆಚ್ಚಿನ ರೀತಿಯಲ್ಲಿ ಚರ್ಚೆಗಳಾಗ್ತಾ ಇದೆ. ಅದಕ್ಕೆಲ್ಲ ಒಂದು ಅಂತ್ಯ ಕಾಣೋಂಥ ಒಂದು ಅವಕಾಶ ನಮಗೆಲ್ಲ ಸಿಕ್ಕಿದೆ ಅಂತ ಹೇಳಲಿಕ್ಕೆ ಹೇಳೋದು ತಪ್ಪಾಗಲಾರ್ದು. ಇದೊಂದು ಸುಸಂದರ್ಭ ಸಂದರ್ಭ ಅಂತ ತಿಳಿಸ್ತಾ ಈ ಒಂದು ಕಾರ್ಯಕ್ರಮ ಹೆಚ್ಚಿನ ರೀತಿಯಲ್ಲಿ ಜನಸಂಖ್ಯೆ ಸೇರಿ ಕಾರ್ಯಕ್ರಮ ಯಶಸ್ವಿ ಆಗಬೇಕು. ಜೊತೆಗೆ ಈ ಕಾರ್ಯಕ್ರಮದ ಜವಾಬ್ದಾರಿಗಳು ಈಗ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಿಗೂ ಆ ಜಿಲ್ಲೆಗಳ ಮುಖಾಂತರ, ಅಧ್ಯಕ್ಷರುಗಳ ಮುಖಾಂತರ ಮತ್ತು ತಾಲೂಕು ಅಧ್ಯಕ್ಷಗಳ ಮುಖಾಂತರ ಜವಾಬ್ದಾರಿಗಳನ್ನ ಕೊಡೋ ಮುಖಾಂತರ ತಾವು ತೀರ್ಮಾನ ಮಾಡಬೇಕಾಗ್ತದೆ. ಯಾಕೆ ಅಂತಂದರೆ ಜನಸಂಖ್ಯೆ ಸೇರೋದು ಹೇಳಿದ ತಕ್ಷಣ ಸೇರೋದಕ್ಕಾಗೋದಿಲ್ಲ. ಎಲ್ಲರ ತಾಲೂಕುಗಳಿಗೂ ಸಹ ಹೋಗ್ಬೇಕಾ, ಹೆಚ್ಚಿನ ಜನಸಂಖ್ಯೆ ಇರ್ತಕ್ಕಂಥ ತಾಲೂಕುಗಳಿಗೆ ನಾವು ಹೋಗ್ಬೇಕಾಗತ್ತೆ. ಅಲ್ಲಿ ಅವ್ರಿಗೆ ಮನವರಿಕೆ ಮಾಡಬೇಕಾಗತ್ತೆ, ಜಾಗೃತಿ ಮೂಡಿಸ್ಬೇಕಾಗ್ತದೆ. ಈ ರೀತಿ ಒಂದು ರಾಜ್ಯ ಮಟ್ಟ ಸಮಾವೇಶ ಇದೆ ಅಂತ. ಯಾಕೆಂದರೆ ಬ್ಯಾಂಗ್ಳೂರ್ನಲ್ಲಿ ಲಾಸ್ಟ್ ಟೈಮ್ ಮಾಡಿದಾಗ ಎಲ್ಲರಿಗೂ ಸೆಂಟ್ರ್ ಪ್ಲೇಸ್ ಆಗಿತ್ತು, ಜನ ಬಂದರು. ಬಟ್ ಇವಾಗ ನಾವು ಕೊನೆ ಗಡಿ ಭಾಗದಲ್ಲಿ ಇರೋದ್ರಿಂದ ಹೆಚ್ಚಿನ ಜನಸಂಖ್ಯೆ ಆ ಕಡೆ ಭಾಗ ಬ ಉತ್ತರ ಕರ್ನಾಟಕ, ಹೈದರಾಬಾದ್, ಉತ್ತರ ಕ ಹೈದರಾಬಾದ್ ಕರ್ನಾಟಕದಿಂದ ಬರಬೇಕು ಅಂತಂದರೆ ಅವ್ರಿಗೆಲ್ಲನೂ ಸಹ ನಾವು ಜಾಗೃತಿ ಮೂಡಿಸುವಂಥ ರೀತಿಯಲ್ಲಿ ಹೆಚ್ಚಿನ ಜನಸಂಖ್ಯೆ ಸೇರಬೇಕು ಅಂದಾಗ ರಾಜಕೀಯವಾಗಿ ಗೆದ್ದಿರ್ತಕ್ಕಂಥ ರಾಜಕಾರಣಿಗಳನ್ನೂ ಸಹ ಬಳಸ್ಕೋಬೇಕಾಗ್ತದೆ ಈ ವಿಚಾರದಲ್ಲಿ. ಅದಕ್ಕೆ ಪುಟ್ಟರಂಗ ಶೆಟ್ಟಿ ಸಾಹೇಬರು ಎಲ್ಲ ಸಮ ಎಲ್ಲ ಎಮ್ ಎಲ್ ಎಗಳು, ಯಾರ್ಯಾರು ಮಿನಿಸ್ಟ್ರಿಗಳು, ಉಸ್ತುವಾರಿ ಸಚಿವರುಗಳಿದ್ದಾರೆ ಅವ್ರ ಹತ್ರ ಎಲ್ಲ ಹೆಚ್ಚಿನ ರೀತಿಯಲ್ಲಿ ಮಾತಾಡಬೇಕು. ಮತ್ತು ಇದು ಒಂದೇ ಪೂರ್ವಭಾವಿ ಸಭೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಸಾಲೋದಿಲ್ಲ, ಇನ್ನೊಂದು ಎರಡು ಮೂರು ಪೂರ್ವಭಾವಿ ಸಭೆಗಳಾಗಬೇಕಾಗ್ತದೆ. ಮತ್ತು ಆ ಸಭೆಗೆ ತಕ್ಕಂಗೆ ಯಾರ್ಯಾರಿಗೆ ಜವಾಬ್ದಾರಿಗಳು ಕೊಟ್ಟಿದ್ದಾರೆ, ಯಾವ ರೀತಿಯ ಜವಾಬ್ದಾರಿಗಳನ್ನ ನಿಭಾಯಿಸ್ತಾ ಇದ್ದಾರೆ ಅನ್ನೋದು ಬಹಳ ಮುಖ್ಯ.
ಆ ಕಾರಣಕ್ಕೆ ಯಾಕೆಂದ್ರೆ ಇವಾಗ ಮೈಸೂರು ಮತ್ತು ಚಾಮರಾಜನಗರ ಅಕ್ಕಪಕ್ಕ ಇದೆ, ಉಳ್ಕೊಳ್ಳಿಕ್ಕೆ ಪಾಪ ಹೊರಗಡೆಯಿಂದ ಬರ್ತಕ್ಕಂಥ ನಮ್ಮ ಸಮಾಜದ ಮುಖಂಡರುಗಳಿಗೆ ಮತ್ತು ಅವರಿಗೆ ಉಳ್ಕೊಳ್ಳಿಕ್ಕೂ ಸಹ ವ್ಯವಸ್ಥೆಯನ್ನು ಮಾಡಬೇಕಾಗ್ತದೆ. ಮತ್ತು ಇವಾಗ ಏನಾಗ್ತದೆ ಅಂತಂದರೆ ಚಾಮರಾಜನಗರದಲ್ಲಿ ಹೆಚ್ಚಿನ ರೂಮ್ಸ್ಗಳು ಇಲ್ಲದೇ ಇರೋದ್ರಿಂದ ಮೈಸೂರಿನಲ್ಲಿ ಸ್ವಲ್ಪ ಅದನ್ನು ಅಕ್ವೈರ್ ಮಾಡ್ಕೋಬೇಕು. ಮೈಸೂರೇ ಬಹಳ ಮುಖ್ಯ ಇವಾಗ ನಿಯರೆಸ್ಟ್ ಪ್ಲೇಸ್ ಇರೋದ್ರಿಂದ. ಹಾಗಾಗಿ ಹಾಸನ, ಮಂಡ್ಯ, ಚಾಮರಾಜನಗರ, ಮೈಸೂರು ಈ ಕಡೆ ಭಾಗಗಳಲ್ಲಿ ಹೆಚ್ಚಿನ ಜನಸಂಖ್ಯೆಯನ್ನು ಸೇರಬೇಕು ಅನ್ಸುತ್ತೆ. ಯಾಕೆಂದರೆ ಈಗ ನಾವು ಮೈಸೂರಿನಲ್ಲಿ ಜಯಂತಿ ಮಾಡಿದ್ವಿ, ಎಲ್ಲರೂ ಒಟ್ಟು ಕೈ ಜೋಡಿಸಿದ್ವಿ, ಅದು ಹಿಸ್ಟ್ರಿ ರೆಕಾರ್ಡ್ ಆಯಿತು. ಎರಡರಿಂದ ಮೂರು ಸಾವಿರ ಜನಸಂಖ್ಯೆ ಸೇರಿ ನಾವು ಅದ್ದೂರಿ ಮೆರವಣಿಗೆ ಮಾಡಿ ಕಾರ್ಯಕ್ರಮವನ್ನು ಮಾಡಿದ್ವಿ. ಎಲ್ಲರೂ ಒಟ್ಟಿಗೆ ಸೇರಿದ್ರೆ ನಮ್ಮ ಉಪ್ಪಾರ ಸಮಾಜದ ಜನಸಂಖ್ಯೆ ಜೊತೆಗೆ ನಮ್ಮ ಉಪ್ಪಾರ ಸಮಾಜದ್ದು ಯಾವ ರೀತಿ ಇದ್ದಾರೆ, ಇವರು ಒಗ್ಗಟ್ಟಿದ್ದಾರೆ ಅನ್ನೋದನ್ನ ತೋರಿಸ್ಲಿಕ್ಕೆ ಇದೊಂದು ಅವಕಾಶ ಅಂತ ಈ ಒಂದು ಸಮಯದಲ್ಲಿ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನನ್ನ ಹೆಸರು ಯೋಗೀಶ್ ಉಪ್ಪಾರ್ ಅಂತ, ಜಿಲ್ಲಾಧ್ಯಕ್ಷರು, ಮೈಸೂರು ಜಿಲ್ಲಾ ಭಗೀರಥ ಉಪ್ಪಾರ ಸಂಘ. ನಮಸ್ಕಾರ.